ಸಾರ್ವಜನಿಕ ಹಣವನ್ನು, ಅದರಲ್ಲೂ ಪರಿಶಿಷ್ಟ ಪಂಗಡಕ್ಕೆ ಮೀಸಲಿಟ್ಟಿದ್ದಂತಹ ಹಣವನ್ನು ಗುಳುಮೆಂದು ಗುರುತೇ ಸಿಗದಂತೆ ನುಂಗಿ ನೀರು ಕುಡಿದಿರುವಂತಹ ಕಚಡಗಳ ಕತೆ ಮುಂದುವರೆದಿದೆ.
ಹ್ಮ್
ವಾಲ್ಮೀಕಿ ನಿಗಮದ ಈ ಬಹುಕೋಟಿ ಅವ್ಯವಹಾರ ಹಗರಣ ಮೇಲ್ನೋಟಕ್ಕೆ ವಿಪರೀತವಾದ ಏನೋ ತನಿಖೆ ನಡೆಯುತ್ತಿರುವಂಗೆ ನಡೆಯುತ್ತಿದೆ.
ಕಾಣಿಸ್ತಿದೆ.
ಎಲ್ಲವೂ ಶುದ್ಧ ಬೋಗಸ್ಸು ಬರ್ಕೊಟ್ಟಿದ್ದೀನಿ. ಈ ಕೇಸನ್ನ ಮುಚ್ಚಾಕಿ ಕೈ ತೊಳಕೊಂಡು ಹೋಗದಿದ್ರೆ ನೋಡಿ, ಯಾಕಂದ್ರೆ ನುಂಗಿ ನೀರು ಕುಡಿದಿರುವಂತಹ ಕಚಡಗಳಿಗೆ ಏನೂ ಆಗಲ್ಲ. ಈ ಹಿಂದೆ ಇಂತಹದೇ ಒಂದು ಮಾರ್ಗೋಪಾಯದಲ್ಲಿ ಹಣವನ್ನ ಲೂಟಿ ಹೊಡೆದು ನಾಲಿಗೆಗೆ ಆ ರುಚಿ ಸಿಕ್ಕಿ ಆಗೋಗಿದೆ ಹೇಸಿಗೆದು.
ಅನುಭವ ಇದೆ.
ಹಾಗಾಗಿ ಇದ್ರಲ್ಲಿ ಹೇಗೆ ತಪ್ಪಿಸಿಕೋಬೇಕು ಅನ್ನೋದು it's a question of time ಅಷ್ಟೇ ಅವ್ರು ತಪ್ಪಿಸ್ಕೊಳ್ಳೋಕ್ಕೆ.
ಹ್ಮ್ ಹ್ಮ್
ಹಾಗಾಗಿ ಇನ್ನು ಮುಂದೆ ಹೊಸ ಗ್ಯಾರಂಟಿ ಸ್ಕೀಮ್, ಹೊಡೆಯಿರಿ ನೂರೈವತ್ತು ಕೋಟಿ ಇನ್ನೂರು ಕೋಟಿ, ಜೈಲಿಗೆ ಹೋಗಿ ಎರಡು ವರ್ಷ ವಾಪಸ್ ಬನ್ನಿ ತಂಪಾಗಿರಿ, ಪೆನ್ಷನ್ ಸ್ಕೀಮ್.
ಯಾವುದು ಸರ್? ಎರಡು ವರ್ಷ ಅಷ್ಟೇ ಅಲ್ವಾ ಅನ್ನೋ ಥರ.
Simple. Who will not go to jail for hundred crores today? ಅಯ್ಯೋ ನಾನು ಎರಡು ವರ್ಷ ಹೋಗಿ ಬಂದ್ಬಿಡ್ತೀನಿ, ನೂರು ಕೋಟಿ ಇಟ್ಕೊಂಡಿರಿ ಬರ್ತೀನಿ ಅಂತ ಅಂದ್ಬಿಟ್ಟು ಹೋಗ್ಬಿಡ್ತಾರೆ ಒಳಗೆ ಬೇಕಾದ್ರೆ.
ದುಡ್ಡು important.
This is the way. ಕತ್ತರ್ಸ್ ಹಾಕೋ ಬದಲು ಇನ್ನು ಆಮೆ ಗತಿನಲ್ಲಿ ಅವರನ್ನು ಇವತ್ತು ಕರೀತಾರಂತೆ, ಇವ್ರನ್ನ ಅವತ್ತು ಕರೀತಾರಂತೆ, ಡ್ರಾಮಾ ಮಾಡ್ತಾ ಇದ್ದಾರಂತೆ. ಅಲ್ಲಿ ಆ ಬೇಬಿ ಹಾಲಿನ ಪೌಡರ್ ತಂದುಬಿಟ್ಟು ಗ್ಲಾಸ್ ಹಾಕ್ಬಿಟ್ಟು ಸ್ಪೂನ್ ಹಾಕ್ಬಿಟ್ಬಿಟ್ಟು ಕುಡಿಸ್ರಪ್ಪ ಬಾಯಿಗೆ.
ಎಳೆ ಮಕ್ಕಳು.
ಲಜ್ಜಿಗೆಟ್ಟವರು.